ಖಂಡಿತ. ಪ್ರತಿದಿನದ ಜೀವನವನ್ನು ಸುಲಭಗೊಳಿಸಲು ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿಸಲು ಕೆಲವು ಉಪಯುಕ್ತ ತಂತ್ರಗಳು, ಲೈಫ್ ಹ್ಯಾಕ್ಸ್ ಇಲ್ಲಿವೆ. ಮನೆ ಮತ್ತು ದಿನಚರಿಗಾಗಿ ಲೈಫ್ ಹ್ಯಾಕ್ಗಳು. ದಿನನಿತ್ಯದ ಕೆಲಸಗಳನ್ನು ಸುಲಭವಾಗಿ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಿಸಲು ಈ ತಂತ್ರಗಳು ಸಹಾಯ ಮಾಡುತ್ತವೆ. 1. ವಸ್ತುಗಳಿಗೆ ನಿರ್ದಿಷ್ಟ ಸ್ಥಳ ನಿಗದಿಪಡಿಸಿ. ಪ್ರತಿಯೊಂದು ವಸ್ತುವಿಗೂ ಒಂದು ಸ್ಥಳ ಮತ್ತು ಪ್ರತಿಯೊಂದು ವಸ್ತುವು ಅದರ ಸ್ಥಳದಲ್ಲಿ ಎಂಬ ನಿಯಮವನ್ನು ಪಾಲಿಸಿ. ಉದಾಹರಣೆಗೆ, ಕೀಲಿಗಳು, ಕನ್ನಡಕ, ಮೊಬೈಲ್ ಚಾರ್ಜರ್ ಇತ್ಯಾದಿಗಳಿಗೆ ಮನೆಯಲ್ಲಿ ನಿರ್ದಿಷ್ಟ ಜಾಗವನ್ನು ಗುರುತಿಸಿ. ಇದರಿಂದ ಸಮಯ ಉಳಿತಾಯವಾಗುತ್ತದೆ ಮತ್ತು ವಸ್ತುಗಳು ಕಳೆದುಹೋಗುವ ಚಿಂತೆ ಇರುವುದಿಲ್ಲ. ಟಿಪ್: ಮನೆಯಲ್ಲಿ ಒಂದು ಚಿಕ್ಕ ಎಸೆಯುವ ಬುಟ್ಟಿ, ಕ್ಯಾಚ್ ಆಲ್ ಬಾಸ್ಕೆಟ್ ಇಡಿ. ದಿನದ ಕೊನೆಯಲ್ಲಿ ಅದರಲ್ಲಿರುವ ವಸ್ತುಗಳನ್ನು ಅವುಗಳ ನಿಜವಾದ ಸ್ಥಳಕ್ಕೆ ವರ್ಗಾಯಿಸಿ. 2. ವಾರದ ಊಟದ ಯೋಜನೆ, ಮೀಲ್ ಪ್ಲಾನಿಂಗ್ ಮಾಡಿ. ವಾರದ ಪ್ರಾರಂಭದಲ್ಲಿ ಆ ವಾರದಲ್ಲಿ ಏನು ಅಡುಗೆ ಮಾಡಬೇಕು ಎಂದು ಯೋಜಿಸಿ, ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ಪಟ್ಟಿ ಮಾಡಿ ಖರೀದಿಸಿ. ಇದರಿಂದ ಪ್ರತಿದಿನ ಏನು ಅಡುಗೆ ಮಾಡಲಿ ಎಂಬ ತಲೆನೋವು ಇರುವುದಿಲ್ಲ, ಆಹಾರ ಪೋಲಾಗುವುದು ಕಡಿಮೆಯಾಗುತ್ತದೆ ಮತ್ತು ಸಮಯ ಉಳಿಯುತ್ತದೆ. ಟಿಪ್: ನಿಮ್ಮ ಕುಟುಂಬದ ಸದಸ್ಯರ ಆದ್ಯತೆಗಳು ಮತ್ತು ಪೌಷ್ಟಿಕಾಂಶದ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಯೋಜಿಸಿ. 3. ಬಹುಕಾರ್ಯಗಳನ್ನು, ಮಲ್ಟಿಟಾಸ್ಕಿಂಗ್ ಬುದ್ಧಿವಂತಿಕೆಯಿಂದ ಬಳಸಿ. ಕೆಲವು ಸಣ್ಣ ಕೆಲಸಗಳನ್ನು ಒಟ್ಟಿಗೆ ಮಾಡಲು ಪ್ರಯತ್ನಿಸಿ. ಉದಾಹರಣೆಗೆ, ಕರೆ ಮಾಡುವಾಗ ಅಥವಾ ಪಾಡ್ಕ್ಯಾಸ್ಟ್ ಕೇಳುವಾಗ ಬಟ್ಟೆ ಮಡಚುವುದು, ತರಕಾರಿ ಕತ್ತರಿಸುವುದು ಅಥವಾ ಮನೆಗೆಲಸ ಮಾಡುವುದು. ಟಿಪ್: ಮುಖ್ಯವಾಗಿ ಗಮನ ಬೇಕಾಗುವ ಕೆಲಸಗಳ ಜೊತೆ ಬಹು ಕಾರ್ಯ ಮಾಡಬೇಡಿ. ಇದು ದಕ್ಷತೆಯನ್ನು ಕಡಿಮೆ ಮಾಡಬಹುದು. 4. ಬೆಳಗಿನ ದಿನಚರಿ ಸ್ಥಿರವಾಗಿರಲಿ. ಪ್ರತಿದಿನ ಒಂದೇ ಸಮಯದಲ್ಲಿ ಏಳುವ ಮತ್ತು ಒಂದೇ ರೀತಿಯ ಬೆಳಗಿನ ದಿನಚರಿಯನ್ನು ಅನುಸರಿಸುವ ಅಭ್ಯಾಸ ಮಾಡಿಕೊಳ್ಳಿ. ಉದಾಹರಣೆಗೆ, ನೀರು ಕುಡಿಯುವುದು, ವ್ಯಾಯಾಮ, ಧ್ಯಾನ, ಉಪಾಹಾರ. ಇದು ನಿಮ್ಮ ದೇಹ ಮತ್ತು ಮನಸ್ಸನ್ನು ದಿನಕ್ಕೆ ಸಿದ್ಧಪಡಿಸುತ್ತದೆ. ಟಿಪ್: ಮೊಬೈಲ್ನ ಅಲಾರಾಂ ಅನ್ನು ಹಾಸಿಗೆಯಿಂದ ದೂರ ಇಡಿ. ಇದರಿಂದ ಅದನ್ನು ಆಫ್ ಮಾಡಲು ಎದ್ದು ನಡೆಯಬೇಕಾಗುತ್ತದೆ ಮತ್ತು ನಿದ್ರೆ ಕಳೆದುಕೊಳ್ಳುತ್ತದೆ. 5. ಸಣ್ಣಪುಟ್ಟ ರಿಪೇರಿಗಳನ್ನು ತಕ್ಷಣ ಮಾಡಿ. ಮನೆಯಲ್ಲಿ ಸಣ್ಣಪುಟ್ಟ ರಿಪೇರಿ ಕೆಲಸಗಳು, ಉದಾಹರಣೆಗೆ ಸಡಿಲವಾದ ಸ್ಕ್ರೂ, ಲೀಕ್ ಆಗುವ ನಲ್ಲಿ, ಕೆಟ್ಟುಹೋದ ಬಲ್ಬ್ ಕಂಡಾಗ ಅದನ್ನು ಮುಂದೂಡದೆ ತಕ್ಷಣ ಸರಿಪಡಿಸಿ. ಸಣ್ಣ ಸಮಸ್ಯೆಗಳು ದೊಡ್ಡದಾಗುವುದನ್ನು ಇದು ತಡೆಯುತ್ತದೆ ಮತ್ತು ಭವಿಷ್ಯದಲ್ಲಿ ಹೆಚ್ಚು ಸಮಯ ಮತ್ತು ಹಣವನ್ನು ಉಳಿಸುತ್ತದೆ. ಟಿಪ್: ಮನೆಯಲ್ಲಿ ಒಂದು ಮೂಲಭೂತ repair kit, screwdriver, pliers, tape ಇಟ್ಟುಕೊಳ್ಳಿ.